ಈಗ ನದಿ ಸ್ನಾನ ಅನ್ನೋದು ನಮ್ಮ ಪುರಾಣಗಳಿಂದಲೂ ಕೂಡ ಅದು ಉಲ್ಲೇಖ ಇದೆ. ನದಿ ಸ್ನಾನ ಮಾಡಿದ್ರೆ ನಮ್ಮ ಪಾಪಗಳೆಲ್ಲವೂ ಕೂಡ ತೊಳೆದು ಹೋಗುತ್ತೆ ಅಂತ ಹೇಳ್ತಾರೆ. ಪುಣ್ಯ ಸ್ನಾನ, ಹರಿಯುವ ನದಿಯಲ್ಲಿ ನಾವೇನಾದ್ರೂ ಸ್ನಾನ ಮಾಡಿದ್ರೆ ನಮ್ಮ ಎಲ್ಲ ಕರ್ಮಗಳೆಲ್ಲವೂ ಕೂಡ ತೊಳ್ಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಆದರೆ ಈಗ ನಾವು ನದಿಯಲ್ಲೂ ಕೂಡ ಸ್ನಾನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಏನಲ್ಲಿ ಪಂಪಾ ನದಿಗೆ ಹೋಗ್ತೀವಿ, ಅಲ್ಲಿ ಹೋಗಿ ಸ್ನಾನ ಮಾಡ್ಬೇಕಂತ ಅಂದ್ರೆ ಆರೋಗ್ಯಕ್ಕೆ ಸಮಸ್ಯೆ ಆಗುತ್ತೆ. ಈಗ ನಾವು ನದಿ ಸ್ನಾನ ಮಾಡ್ದಂಗೂ ಇರೋಕ್ಕಾಗಲ್ಲ, ಮಾಡಲೇಬೇಕು ಅಂತ ಹೋದ್ರೆ ನಮ್ಮ ಆರೋಗ್ಯವನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಇಷ್ಟೆಲ್ಲ ನೈರ್ಮಲ್ಯಗಳಾಗ್ತಾ ಇದೆ. ಮುಖ್ಯವಾಗಿ ಒಂದು ನದಿ ಸ್ನಾನದ ಪ್ರಾಮುಖ್ಯತೆ ಏನು ಸರ್?
ಇದೊಂದು ವಿಸ್ತಾರವಾದ ಚಿಂತನೆ ಮಾಡುವಂತಹ ವಿಷಯ.
ಹ್ಮ್
ಸಾಮಾನ್ಯವಾಗಿ ಕಾರ್ತೀಕ ಮಾರ್ಗಶಿರ ಈ ಮಾಸ ಅಂತ ಬಂದಾಗ ಪ್ರಾಕೃತಿಕವಾಗಿ ಒಂದಷ್ಟು ಧಾರ್ಮಿಕತೆಗೆ ಸಂಬಂಧಪಟ್ಟಂತಹ ವ್ರತಗಳು, ನಿಯಮಗಳ ಪಾಲನೆಯನ್ನು ನಮಗೆ ಶಾಸ್ತ್ರಗಳು ಹೇಳಿರುವಂಥದ್ದು ಸತ್ಯ. ಅದು ayyappa ವ್ರತ, ayyappa ನ ಆರಾಧನೆಯ ವ್ರತ ಇರಬಹುದು, ಅಥವಾ ಧನುರ್ಮಾಸಾದಿ ವ್ರತಗಳಿರ್ಬೋದು.
ಹ್ಮ್
ಇದೆಲ್ಲವೂ ಕೂಡ ಮನುಷ್ಯನ ಪಂಚಭೌತಿಕವಾದಂತಹ ಶರೀರ, ಪಂಚ ಪಂಚೇಂದ್ರಿಯಗಳು ಮತ್ತು ಆತನ ಕರ್ಮೇಂದ್ರಿಯಗಳು, ಇದಕ್ಕೆ ಸಂಬಂಧಪಟ್ಟಂತಹ ವ್ರತವಾಗಿದೆ. ಅಂತಂದರೆ ಮನುಷ್ಯನ ಇಂದ್ರಿಯಗಳು ಒಂದು ಸಮತೋಲನತೆಯಿಂದ ಇದ್ದು ಆತನ ಬದುಕನ್ನು ಕಟ್ಟಿಕೊಳ್ಳಬೇಕು ಹೇಳುವಂಥದ್ದು ಒಂದು ಚಿಂತನೆಯನ್ನು ಇಟ್ಟುಕೊಂಡಂತೆ ಶಾಸ್ತ್ರ ನಮಗೆ ಈ ರೀತಿಯ ಒಂದು ಆದೇಶಗಳನ್ನು, ಮಾರ್ಗದರ್ಶನವನ್ನು ಮಾಡುತ್ತೆ. ಈ ಒಂದು ವ್ಯವಸ್ಥೆಯನ್ನು ಗಮನಿಸ್ತಾ ಹೋದ ಹಾಗ ಹೋದಾಗ ಮುಖ್ಯವಾಗಿ ಶಾಸ್ತ್ರಗಳಲ್ಲಿ ಹೇಳಿದಂತಹ ಪುಣ್ಯಕ್ಷೇತ್ರಗಳ ನದಿಯ ಸ್ನಾನಾದಿಗಳು ಹೇಳುವಂಥದ್ದೇನಿದೆ, ಇದು ಮನುಷ್ಯನ ಕಾಯದ ಶುದ್ಧತೆಯ ಜೊತೆಗೆ ಆಂತರ್ಯದ ಶುದ್ಧತೆಯ ಫಲವನ್ನು ಕೂಡ ಶಾಸ್ತ್ರಗಳು ನಮಗೆ ಹೇಳ್ತದೆ. ಆದರೆ ನಾವು ಇಲ್ಲಿ ಸ್ವಲ್ಪ ಮಾನಸಿಕತೆಯಿಂದ ಚಿಂತನೆ ಮಾಡಬೇಕು, ಸೂಕ್ಷ್ಮತೆಯಿಂದ ಚಿಂತನೆ ಮಾಡಬೇಕು. ಏನು ಕೇಳಿದರೆ, ಯಾವ ಕ್ರಿಯೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡ್ರೆ ಅದು ನಮಗೆ ಸಾಧು ಫಲವನ್ನು ಕೊಡ್ತದೆ, ಯಾವ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಾಗ ನಮಗೆ ಅದು ವಿರೋಧ ಫಲವನ್ನು ಕೊಡ್ತದೆ ಹೇಳುವಂತಹ ಎಚ್ಚರಿಕೆಯನ್ನು ಇಟ್ಟುಕೊಂಡಂತೆ ಪ್ರಕ್ರಿಯೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು ಹೇಳುವಂತಹದ್ದು ಶಾಸ್ತ್ರ. ನಿಮಗೆ ಉದಾಹರಣೆಗೆ ಯಾವುದೋ ಒಂದು ಉಪವಾಸ ವ್ರತವನ್ನು ಹೇಳ್ತೇವೆ ಅಂತ ಇಟ್ಕೊಳ್ಳಿ. ಉಪವಾಸದ ವ್ರತವನ್ನು ಮಾಡುವಲ್ಲಿ ಒಬ್ಬ ವ್ಯಕ್ತಿ ದೈಹಿಕವಾಗಿ ಮಾನಸಿಕವಾಗಿ ಸಮರ್ಥನಾಗಿದ್ದಾಗ ಮಾತ್ರ ಆ ಉಪವಾಸದ ವ್ರತವನ್ನು ಮಾಡುವಂಥ ಶಾಸ್ತ್ರ ಹೇಳಿರುವಂತಹದ್ದು. ಸಾಮಾನ್ಯ ತೊಂಬತ್ತು ವರ್ಷದ ವಯಸ್ಸಾದವರಿಗೋ ಅಥವಾ ಪುಟ್ಟ ಮಕ್ಕಳಿಗೋ ಇದನ್ನು ಮಾಡು ಅಥವಾ ಅನಾರೋಗ್ಯ ಹೊಂದಿದವರಿಗೆ ಮಾಡುವಂಥ ಶಾಸ್ತ್ರ ಖಂಡಿತ ಹೇಳಲಿಲ್ಲ. ಯಾವಾಗ ಯಾವುದನ್ನು ಮಾಡಿದರೆ ಈ ಶರೀರಕ್ಕೆ ಆಪತ್ತು ಉಂಟಾಗುತ್ತೋ ಅಂತಹ ಕರ್ತವ್ಯಗಳನ್ನು ಶಾಸ್ತ್ರ ಮಾಡಬೇಡ ಅಂತಲೇ ಹೇಳಿದೆ. ಹಾಗಾಗಿ ಇವತ್ತು ವಾಸ್ತವ ಚಿಂತನೆಯನ್ನು ಮಾಡಿದಾಗ ಯಾತ್ರೆಯನ್ನು ಮಾಡುವವರು ಪಂಪಾ ಸ್ನಾನವನ್ನು ಮಾಡಿ ಯಾತ್ರೆಯನ್ನು ಮಾಡಿದರೆ ಅದು ಪೂರ್ಣತೆ ಅನ್ನುವಂತಹ ಒಂದು ಪಾರಂಪರಿಕವಾದಂತಹ ಸಂದೇಶ ಇದ್ದಾಗಲೂ ಕೂಡ ಅಲ್ಲಿ ಸ್ನಾನ ಮಾಡುವುದರಿಂದ ಇವತ್ತು ನಮಗೆ ಆಪತ್ತು ಬರ್ತದೆ ಹೇಳುವಂತಹ ಒಂದು ಸಂದೇಶ ನಮಗೆ ಸರ್ಕಾರದ ಮೂಲಕ ವೈಜ್ಞಾನಿಕ ದೃಷ್ಟಿಯಲ್ಲಿ ನಮ್ಮ ಮುಂದೆ ಬರ್ತದೆ ಅಂತಂದಾಗ ನಾವು ಆ ಸ್ನಾನವನ್ನು ಮಾಡಬೇಕೋ ಬೇಡವೋ ಅಂತ ಹೇಳುವಂತಹ ತೀರ್ಮಾನಕ್ಕೆ ಬರಲಿಕ್ಕೆ ಹೊರಟಾಗ ಶಾಸ್ತ್ರದ ಸಂದೇಶ ಏನಿ ಏನಿರುತ್ತೆ ಕೇಳಿದರೆ, ಖಂಡಿತ ಸ್ನಾನವನ್ನು ಮಾಡಿ, ಪಂಪಾ ನದಿಯಲ್ಲಿಯೇ ಸ್ನಾನ ಮಾಡಬೇಕು ಹೇಳುವ ಹಠವನ್ನು ಬಿಟ್ಟು ಬಿಡಿ ಅಂತ ಹೇಳುವಂಥ ಉತ್ತರವನ್ನು ಶಾಸ್ತ್ರ ಕೊಡಬೇಕಾಗ್ತದೆ.
ಹ್ಮ್ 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 ಹ್ಮ್
ಯಾಕೆ ಇದನ್ನು ಈ ರೀತಿಯಲ್ಲಿ ಕಟುವಾಗಿ ಹೇಳ್ತಾ ಇದ್ದೇನೆ ಅಂತಂದರೆ, ವಿಶ್ವಾಮಿತ್ರರ ಒಂದು ಮಾತುಂಟು, ಈ ಶರೀರ ಹೇಳುವುದು, ಈ ಶರೀರ ಇಲ್ಲಿಗೆ ಯಾಕೆ ಬಂತು ಕೇಳಿದರೆ ಸಾಧನೆಗಾಗಿ ಈ ಶರೀರ ಬಂದಿದೆ ಅನ್ನುವಂಥದ್ದು ಚಿಂತನೆ.
ಹ್ಮ್
ಸಾಧನೆ ಮಾಡುವಲ್ಲಿ ಶರೀರ ಒಂದು ಮಾಧ್ಯಮ ವ್ಯವಸ್ಥೆ ಅಂತಂದರೆ ಮನುಷ್ಯನಾಗಿ ವಿವೇಕ ಮತ್ತು ಬುದ್ಧಿಯನ್ನು ಹೊಂದಿದಂತಹ ಜೀವಿಯಾಗಿ, ಒಂದಷ್ಟು ಜ್ಞಾನವನ್ನು ಹೊಂದಬಹುದಾದಂತಹ ಸಾಮರ್ಥ್ಯವನ್ನು ಹೊಂದಿದಂತಹ ಜೀವಿಯಾಗಿ ಈ ಶರೀರವನ್ನು ಸಾರ್ಥಕತೆಯ ದಾರಿಯಲ್ಲಿ ಬಳಸಬೇಕು ಹೇಳುವುದು ಶಾಸ್ತ್ರದ ಚಿಂತನೆ.
ಹ್ಮ್
ಸಾರ್ಥಕತೆಯ ದಾರಿಯಲ್ಲಿ ಬಳಸಬೇಕು ಅಂತಂದರೆ ಶರೀರ ಬೇಕು. ಶರೀರವನ್ನು ರಕ್ಷಿಸಿಕೊಳ್ಳುವಂತಹ ಜವಾಬ್ದಾರಿಯನ್ನು ಈ ಜೀವಿ ಹೊಂದಿದೆ. ಶರೀರವನ್ನು ರಕ್ಷಿಸುವಂತಹ ಜವಾಬ್ದಾರಿಯನ್ನು ಹೊಂದಿದ ಮೇಲೆ ಆ ರಕ್ಷಣೆಯ ದಾರಿ ಯಾವುದು ಅನ್ನುವಂತಹ ತೀರ್ಮಾನ ತೆಗೆದುಕೊಳ್ಳುವಂತಹ ಶಕ್ತಿ ಬುದ್ಧಿ ಮತ್ತು ಜ್ಞಾನದಿಂದ ಆ ಜೀವಿಗೆ ಸಾಧ್ಯ ಅನ್ನುವ ನೆಲೆಯಲ್ಲಿ ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.
ಹ್ಮ್
ಯಾವ ಕೆಲಸವನ್ನು ಮಾಡುವುದರಿಂದ ಮನಸ್ಸಿಗೂ ದೇಹಕ್ಕೂ ನಮ್ಮ ವ್ಯವಸ್ಥೆಗೆ ಆಪತ್ತು ಬರ್ತದೋ ಆ ಕೆಲಸವನ್ನು ಮಾಡಕೂಡದು ಅನ್ನುವುದನ್ನು ಶಾಸ್ತ್ರ ಕಟುವಾಗಿ ಹೇಳಿದೆ, ನಿರ್ದಿಷ್ಟವಾಗಿ ಹೇಳಿದೆ, ನಿರ್ದಾಕ್ಷಿಣ್ಯವಾಗಿ ಹೇಳಿದೆ. ಸಾಮಾನ್ಯವಾಗಿ ಎಲ್ಲರೂ ಆರೋಪ ಮಾಡಿಬಿಡ್ತಾರೆ, ಶಾಸ್ತ್ರದ ಮೇಲೆ ಆರೋಪ ಮಾಡ್ತಾರೆ.
ಹೌದು. ಹ್ಮ್
ಶಾಸ್ತ್ರ ಹೇಳಿದೆ, ಖಂಡಿತ ಸತ್ಯ. ಹರಿಯುವ ನೀರಿನಲ್ಲಿ ಸ್ನಾನವನ್ನು ಮಾಡುವುದರಿಂದ ದೈಹಿಕ ಮಾನಸಿಕವಾದಂತಹ ಶುದ್ಧತೆ ಹೇಳುವಂತಹದ್ದು, ಪ್ಯೂರಿಟಿ ಹೇಳುವಂತಹದ್ದು ಬರುವುದು ಸತ್ಯ.
ಹ್ಮ್
ಹಾಗಂತ ಆ ಸ್ನಾನವನ್ನು ಮಾಡುವುದರಿಂದಲೇ ಇನ್ನೊಂದೇನೋ ನಮಗೆ ಆಪತ್ತುಂಟಾಗ್ತದೆ ಅಂತಂದರೆ ಅದನ್ನು ಮಾಡುವಂಥ ಯಾವ ಶಾಸ್ತ್ರವೂ ಹೇಳೋದಿಲ್ಲ. ಇದನ್ನು ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ನಾವು ಹೀಗೆ ಬೆಟ್ಟಿಟ್ಟು ದೂಷಣೆ ಮಾಡುವ ಮೊದಲು ನಾಲ್ಕು ಬೆರಳು ನಮ್ಮನ್ನು ತೋರಿಸುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರಲ್ವ, ಸರ್ಕಾರದ ದೂಷಣೆಯನ್ನು ಮಾಡುವ ಮೊದಲು ನಮ್ಮ ಬಗೆಗಿನ ಚಿಂತನೆಯನ್ನು ನಾವು ಮಾಡೋಣ.
ಹ್ಮ್ ಹ್ಮ್
ವ್ರತವನ್ನು ಮಾಡುವುದು, ವ್ರತ ದೀಕ್ಷೆಯನ್ನು ತೊಡುವುದು, ayyappa ನ ಕ್ಷೇತ್ರ ದರ್ಶನ ಮಾಡುವುದು, ಇದೆಲ್ಲವೂ ಅರ್ಥಪೂರ್ಣವೇ, ಅದರಲ್ಲಿ ಎರಡು ಮಾತೇ ಇಲ್ಲ. ಆದರೆ ವಾಸ್ತವ ವ್ಯವಸ್ಥೆ ಇದನ್ನು ಒಮ್ಮೆ ನಾವು ಮೈಂಡಿಗೆ ತಗೊಳ್ಬೇಕು, ನಮ್ಮ ಮನಸ್ಸಿಗೆ ತಗೊಳ್ಬೇಕು, ನಮ್ಮ ಬುದ್ಧಿಗೆ ತಗೊಳ್ಬೇಕು. ಇದನ್ನು ಗಮನಿಸಿಕೊಂಡಂತೆ ನಾನು ಇದರಲ್ಲಿ ಹೇಗೆ ಭಾಗಿಯಾಗಬಹುದು, ಇದಕ್ಕೆ ಉತ್ತರವನ್ನು ನಾವುಗಳು ಕಂಡುಕೊಳ್ಬೇಕಾದಂಥ ಅವಶ್ಯಕತೆ ಇದೆ ಅಂತ.
ಹ್ಮ್ ಹ್ಮ್
ಮುನ್ನೂರ ಅರವತ್ತೈದು ದಿವಸ ಇಪ್ಪತ್ನಾಲ್ಕು ಗಂಟೆ ವಾರದಲ್ಲಿ ಏಳು ದಿವಸ ಯಾವ ಸರ್ಕಾರವೂ ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ವಿಷಯ. ಸರ್ಕಾರ ಹೇಳಿದರೆ ನಾವು ನಮ್ಮದ್ದಾದಂತಹ ಪ್ರಜೆಗಳ ಜವಾಬ್ದಾರಿಯನ್ನು ಮೆರೆಯಬೇಕಾದಂಥ ಅಗತ್ಯತೆಗಳಿರ್ತದೆ.
ಹ್ಮ್
ನೂರಿಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗಿ ಎಲ್ಲಿಯೋ ಹೊಡೆದು ಬಿಟ್ಟು ಸರ್ಕಾರವನ್ನು ದೂರಿಸು ದೂಷಿಸುವುದು ಎಷ್ಟು ಸರಿ ಅಲ್ಲವೋ ಹಾಗೆ ನಮ್ಮದ್ದಾದಂತಹ ಜವಾಬ್ದಾರಿ ಏನು, ನಾವು ಹೇಗೆ ವ್ಯವಹರಿಸಬೇಕು, ಇದು ಕೂಡ ತುಂಬ ಅತ್ಯಂತ ಅವಶ್ಯಕವಾದ ವಿಷಯ.
ನಾನು ಪೂರ್ಣ ಪ್ರಮಾಣದ ಅಧ್ಯಾತ್ಮ ಜೀವಿ, ಎರಡು ಮಾತೇ ಇಲ್ಲ.
ಹ್ಮ್
ಆದರೆ ವೈಜ್ಞಾನಿಕ ನೆಲೆಯಲ್ಲಿ ಅಧ್ಯಾತ್ಮದ ಅನುಕರಣೆ ಹೇಳುವುದು ತುಂಬ ಅವಶ್ಯಕ. ಹಾಗಂತ ಏನು ಪ್ರಾಚೀನ ಕಾಲದಲ್ಲಿ ವಿಜ್ಞಾನ ಇಲ್ಲವೋ ಕೇಳಿದರೆ ಖಂಡಿತ ಇದೆ. ಇದಕ್ಕೆಲ್ಲದಕ್ಕೂ ಉತ್ತರ ಬೇರೆ ರೀತಿಯಲ್ಲಿ ಕೊಡುವುದಿದ್ರೆ, ಕ್ಷೇತ್ರ sabarimala ಎಲ್ಲಿದೆ? ಅದು ದಟ್ಟವಾದ ಅರಣ್ಯದ ಭಾಗದಲ್ಲಿದೆ.
ಹ್ಮ್ ಹ್ಮ್
ಪ್ರಾಕೃತಿಕವಾಗಿಯೇ ಮನುಷ್ಯನಿಗೆ ಅದು ಪೂರಕವಾದಂತಹ ಸ್ಥಳ ಅಲ್ಲ. ಅಲ್ಲಿ ಯಾವುದೋ ಒಂದು ಸರ್ಕಾರ ಏನೋ ಒಂದು ವ್ಯವಸ್ಥೆಯನ್ನು, ಫೆಸಿಲಿಟೀಸನ್ನು ಮಾಡಬೇಕು ಹೇಳುವಂಥ ಎಷ್ಟು ಸಾಧ್ಯವೋ, ನನಗನ್ಸತ್ತೆ ಹಿರಿಯರಿದ್ದಾರೆ ಇವರು, ಎಷ್ಟೋ ಕಿಲೋಮೀಟರ್ ನಡಿಲಿಕ್ಕಿದೆ.
ಹ್ಮ್ ಹ್ಮ್
ವ್ಯವಸ್ಥೆಗಳು ಖಂಡಿತ ಇವತ್ತಿನ ವ್ಯವಸ್ಥೆಗಳನ್ನು ಅಲ್ಲಿ ತೀರ್ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಪ್ರಕೃತಿಯ ವ್ಯವಸ್ಥೆ. ಇವತ್ತು ನಾವು ಮಾನಸ ಸರೋವರಕ್ಕೆ ಹೋಗಬೇಕು ಅಂತಂದರೆ ಏನು ಹೆಲಿಕಾಪ್ಟ್ರೋ ಅಥವಾ ಏರೋಪ್ಲೇನನ್ನು ತಗೊಂಡೋಗಿ ನಿಲ್ಲಿಸಿ ಇಳಿದು ಬಿಟ್ಟು ಮಾನಸ ಸರೋವರ ಯಾತ್ರೆ ಮಾಡಲಿಕ್ಕೆ ಸಾಧ್ಯವಾ?
ಹ್ಮ್
ಅಥವಾ ಕೇದಾರ, ಬದರಿ ಇಂತಹ ಕ್ಷೇತ್ರಗಳಿಗೆ ಹೋಗುವಾಗ ಅಲ್ಲಿನ ಪ್ರಾಕೃತಿಕ ವ್ಯವಸ್ಥೆಗಳು ಹೇಗಿದ್ದಾವೆ, ಅಲ್ಲಿಗೆ ಮೂಲಭೂತ ಸೌಕರ್ಯವನ್ನು ಸರ್ಕಾರ ಮಾಡಬೇಕು ಹೇಳುವಂಥ ನಿರೀಕ್ಷೆ, ಅಲ್ಲಿಗೆ ಪ್ರಕೃತಿ ಪೂರಕವಾಗಿದ್ದಾಗ, ನಮಗೆ ಆ ಪ್ರಕೃತಿ ಪೂರಕತೆ ಹೇಳುವಂಥದ್ದು ಅನುಕೂಲಕರವಾಗಿದ್ದಾಗ ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿ ಆ ಕ್ಷೇತ್ರ ದರ್ಶನವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡುವುದೇನಿದೆ ಅದು ಒಂದು ರೀತಿಯಲ್ಲಿ ಅರ್ಥಪೂರ್ಣ ಅಂತ. ಮತ್ತು ಮಾಸ ಮಾಸದಲ್ಲಿ ಇವರು ಹೇಳಿದಾಗೆ ಅಲ್ಲಿ ಅವಕಾಶ ಉಂಟು ಅಂತಂದರೆ ಇದನ್ನೇ ಏನು ವಿಂಗಡಣೆ ಮಾಡಿಕೊಂಡಂತೆ ಈ ಕಾಲವನ್ನು ಹೊರತುಪಡಿಸಿದಂತೆ ಬೇರೆ ಕಾಲದಲ್ಲಿಯೂ ಕ್ಷೇತ್ರ ಯಾತ್ರೆಯನ್ನು ಹೀಗೆ ಈ ರೀತಿಯಲ್ಲಿ ನಮ್ಮ ಬುದ್ಧಿಮತ್ತೆ ಜ್ಞಾನಕ್ಕೆ ಸ್ವಲ್ಪ ಕೆಲಸವನ್ನು ಕೊಟ್ಟು ನಮ್ಮ ಜಾಗ್ರತೆಯನ್ನು ನಾವಿರಿಸಿಕೊಂಡಂತೆ ನಾವು ಕ್ಷೇತ್ರ ದರ್ಶನದ ಬಗ್ಗೆ ಯೋಚನೆ ಮಾಡುವಂಥದ್ದೇನಿದೆ ಇದು ಅರ್ಥಪೂರ್ಣ ಅನ್ನುವಂಥದ್ದು ನನ್ನ ನೇರವಾದ ಉತ್ತರ.
ಹೌದು. ಹ್ಮ್
ಹಾಗಾಗಿ ಜಾಗ್ರತೆ ವಹಿಸುವಂತಹ ಕೆಲಸವನ್ನು ನಮ್ಮ ಬಗೆಗೆ ನಾವೇ ಮಾಡಬೇಕಾದಂಥ ಅನಿವಾರ್ಯತೆ ಇದೆಯೇ ಹೊರತು ವ್ಯವಸ್ಥೆ ಒಂದು ಹಂತದಲ್ಲಿಯ ತನಕ ನಾವು ಸರ್ಕಾರಗಳಿಂದ ನಿರೀಕ್ಷೆ ಮಾಡಬಹುದೇ ಹೊರತು ಪೂರ್ಣ ಪ್ರಮಾಣದಲ್ಲಿ ನಮಗಾಗಿ ಅವರು ನಿಂತುಕೊಳ್ಬೇಕು ಹೇಳುವಂತಹ ತೀರ್ಮಾನ ಮಾಡಲಿಕ್ಕೆ ಆ ಪ್ರಕೃತಿಯೇ ಅಲ್ಲಿ ವ್ಯವಸ್ಥೆ ಕೊಡಬೇಕಲ್ಲ. ಅದೇ ಇಲ್ಲ ಅಂತಂದಾಗ ನಾವು ಹೇಗೆ ಅದನ್ನು ನಿರೀಕ್ಷೆ ಮಾಡಲಿಕ್ಕಾಗ್ತದೆ?
ಹೌದು.
ಹೀಗಿದ್ದೆಲ್ಲ ಪ್ರಶ್ನೆಗಳು ಬರ್ತದೆ.
ಹ್ಮ್
ಹಾಗಾಗಿ ಒಟ್ಟಾರೆಯಾಗಿ ನನ್ನ ಈ ವಿಷಯಕ್ಕೆ ಸಂಬಂಧಪಟ್ಟಂಥ ಉತ್ತರ ಏನು ಕೇಳಿದರೆ, ನಮ್ಮ ಬಗೆಗಿನ ರಕ್ಷಣೆಯನ್ನು ನಾವು ಮಾಡಿಕೊಳ್ಬೇಕು. ಒಂದು ಕಡೆಯಿಂದ ಸರ್ಕಾರದ ಮೇಲೆ, ಇನ್ನೊಂದು ಕಡೆಯಿಂದ ನಾವು ಶಾಸ್ತ್ರಗಳ ಮೇಲೆ ಆಪಾದನೆಗಳನ್ನು ಎಂದೂ ಕೂಡ ಮಾಡುವ ಹಾಗಿಲ್ಲ. ಅದನ್ನು ಅರ್ಥೈಸಿಕೊಳ್ಳುವಂತಹ ರೀತಿ ನೀತಿಗಳು, ಅದಕ್ಕೆ ಪೂರಕವಾದಂತಹ ಜ್ಞಾನ ಮತ್ತು ಬುದ್ಧಿಯನ್ನು ಬೆಳೆಸಿಕೊಂಡಂತೆ ನಾವು ವ್ಯವಹರಿಸಿದ್ದೇ ಹೌದಾದರೆ ಆಪತ್ತಿನಿಂದ ದೂರ ಇರಲಿಕ್ಕೆ ಸಾಧ್ಯ ಅಂತ. ಇಷ್ಟು ದೊಡ್ಡ ಕೊಠಡಿ ಇದೆ, ಇದೊಂದು ಸ್ಟುಡಿಯೋ.
ಹ್ಮ್
ಇಲ್ಲಿ ನಿಂತುಕೊಂಡ್ರೆ ಐವತ್ತು ಜನ ನಿಂತುಕೊಳ್ಬೋದು, ಕುಳಿತುಕೊಂಡ್ರೆ ಒಂದು ಮೂವತ್ತು ಜನ ಕುಳಿತುಕೊಳ್ಬೋದು. ಇಲ್ಲಿಗೆ ನಾವು ಇನ್ನೂರು ಜನರನ್ನ ತಂದರೆ ಹೇಗೆ?
ಹೌದು, ನಿಜ, ಉಸಿರುಗಟ್ಟುತ್ತೆ.
ನಾವು ಯಾರನ್ನ ದೂಷಣೆ ಮಾಡಬೇಕು?
ಹ್ಮ್
ದೂಷಣೆ ಮಾಡುವುದು ಸರಿಯೋ ಅಥವಾ ಬರುವಾಗ ನಾವು ಎಚ್ಚರಿಕೆ ವಹಿಸುವುದು ಸರಿಯೋ ಅಂತ ಹೇಳುವ ಪ್ರಶ್ನೆ ಬರ್ತದೆ. ಹಾಗಾಗಿ ಆ ನೂಕುನುಗ್ಗಲು ವ್ಯವಸ್ಥೆ ನೂಕುನುಗ್ಗಲು ಆಗುವಲ್ಲಿಯ ತನಕ ಜನಕ್ಕೆ ಬರುವಂತಹದ್ದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು, ಜನಗಳು ಹೋಗುವಂಥದ್ದು. ನಾನು ವೈಕುಂಠ ಏಕಾದಶಿಯ ದಿವಸವೇ ತಿಮ್ಮಪ್ಪನನ್ನು ನೋಡಬೇಕು ಹೇಳುವಂಥ ಹಠವನ್ನು ತೊಡುವಂಥದ್ದು, ಇದೆಲ್ಲ ಅಷ್ಟೊಂದು ಔಚಿತ್ಯ ಅಲ್ಲ.
ಹ್ಮ್
ಶಾಸ್ತ್ರ ಆ ದಿನಕ್ಕೆ ವಿಶೇಷವಾದಂತಹ ಪ್ರಾಧಾನ್ಯತೆಯನ್ನು ಕೊಟ್ಟದ್ದು ಸತ್ಯ. ನಮ್ಮ ಪಾಲಿಗೆ ಪ್ರಾಪ್ತ ಇದೆ ಅಂತಂದರೆ ಆ ದಿವಸ ನಮಗೆ ದರ್ಶನ ಸಿಗ್ತದೆ, ಇಲ್ಲದಿದ್ದರೆ ಇನ್ನೊಂದು ದಿವಸ ತಿಮ್ಮಪ್ಪ ಅಲ್ಲಿಯೇ ಇರ್ತಾನೆ, ಇನ್ನೊಂದು ದಿವಸ ಹೋಗ್ಬೋದು.
ಹ್ಮ್
ಅದು ದೇವರ ಚಿಂತನೆ ಅಂತ ನಾವು ತೀರ್ಮಾನ ಮಾಡಬೇಕು. ಹಾಗಾಗಿ ನಮ್ಮ ಬುದ್ಧಿಯಿಂದ ನಮ್ಮ ಜ್ಞಾನದಿಂದ ಹೋಗುವ ಬಗೆಗಿನ ಎಚ್ಚರಿಕೆಯನ್ನು ತೆಗೆದುಕೊಂಡಂತೆ ಹೋಗಿ ಕ್ಷೇತ್ರ ದರ್ಶನ ಮಾಡಿ ಬರುವಂಥದ್ದು ಅದು ಔಚಿತ್ಯ ಅಂತ ಹೇಳೋದು ನನ್ನ ನೇರವಾದ ಉತ್ತರ.
ನಿಜ ಸರ್. ಯಾಕೆಂತಂದ್ರೆ ದೈವವೂ ಕೂಡ ಬಹಳ ಮುಖ್ಯ ಆಗುತ್ತೆ, ಜೊತೆಗೆ ವಿಜ್ಞಾನವನ್ನು ಕೂಡ ನೋಡ್ಬೇಕಾಗತ್ತೆ. ಅಷ್ಟೆಲ್ಲ ನೀರೀಗ ನೈರ್ಮಲ್ಯ ಆಗಿದೆ ಅಂತಂದಾಗ ನೀವು ಹೇಳ್ದಂಗೆ ನಿಜ, ಎಷ್ಟೋ ಜನ ಯೋಚನೆ ಮಾಡ್ತಾರೆ, ಈಗ ನಾವು ಸ್ನಾನ ಮಾಡ್ಬೇಕಾ ಬೇಡವಾ, ಇಲ್ಲ ಶಾಸ್ತ್ರದಲ್ಲಿ ಹೇಳಿದೆ ಸ್ನಾನ ಮಾಡೋಣ ಏನಾಗಲ್ಲ ದೈವ ನೋಡ್ಕೋತಾರೆ ಅಂತ ಹೇಳ್ತಾರೆ.
ಶಾಸ್ತ್ರದಲ್ಲಿ ಶಾಸ್ತ್ರದಲ್ಲಿ ಸ್ನಾನವನ್ನು ಹೇಳಿದೆ, ಪಂಪಾ ನದಿಯಲ್ಲಿಯೇ ಸ್ನಾನ ಮಾಡುವಂತ ಹೇಳಲಿಲ್ಲ.
ಹ್ಮ್ ಪಂಪಾ ನದಿ, ಹೌದು. ಹ್ಮ್
ಪೂಜೆ ಮಾಡಲಿಕ್ಕೆ ಸ್ನಾನ ಮಾಡಿ ದೈಹಿಕವಾಗಿ ಮಾನಸಿಕವಾಗಿ ಶುದ್ಧತೆಯನ್ನು ಹೊಂದಿ ಪೂಜೆಯನ್ನು ಮಾಡು, ಇದು ಶಾಸ್ತ್ರ ಹೇಳಿದ್ದು. ಪಂಪ ನದಿಯಲ್ಲಿ ಮುಳುಗಿದ್ರೇ ಅದು ಪುಣ್ಯ ಅಂತ.
ಹ್ಮ್ ಅದೆಲ್ಲ ಶಾಸ್ತ್ರದ ಮೇಲೆ ಹಾಕ್ತಾರೆ.
ಪುಣ್ಯ ಉಂಟು, ಅದಕ್ಕೊಂದು ಪುಣ್ಯ ಉಂಟು, ಅದಕ್ಕೊಂದು ಪುಣ್ಯ ಉಂಟು. ಆದರೆ ಶುದ್ಧ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ನೀವು ಮುಳುಗಿದರೆ ಆ ದಿವಸ ನಿಮ್ಮ ದಿನವನ್ನು ಮುಗಿಸಿಕೊಂಡ ಹಾಗೆ ಅಲ್ವಾ?
ಹೌದು,
ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಹೇಳುವಂತಹದ್ದು ನನ್ನ ಉತ್ತರ ಆಗಿದೆ.
ನಿಜ ಸರ್. ಎಲ್ಲದಕ್ಕೂ ನಾವು ಶಾಸ್ತ್ರದ ಮೇಲೆ ಹೊರೆ ಹೊರ್ಸೋದಕ್ಕಾಗಲ್ಲ, ಮೊದಲು ನಾವು ಜವಾಬ್ದಾರಿಯಿಂದ ಇರಬೇಕು.
ಹೌದು ಹೌದು, ಎಸ್, ಹೌದು.
ನೀವು ಹೇಳ್ದಂಗೆ ಈಗ ಸರ್ಕಾರನ ಹೌದು ದೂಷಿಸ್ತೀವಿ, ಯಾಕೆಂತಂದ್ರೆ ನಮ್ಮಿಂದ ಸರ್ಕಾರ, ಸರ್ಕಾರದಿಂದ ನಾವಲ್ಲ.
ಒಂದು ಹಂತ ಒಂದು ಹಂತದಲ್ಲಿಯ ತನಕ ಅವರದ್ದಾದಂತಹ ಸರ್ವೀಸನ್ನು ನಿರೀಕ್ಷೆ ಮಾಡುವುದು, ಸರ್ಕಾರದಿಂದ ನಿರೀಕ್ಷೆ ಮಾಡುವುದು ಸರಿಯಾಗಿದೆ.
ಬಟ್ ಹೌದು. ಹ್ಮ್ ಹ್ಮ್
ಒಂದು ವೇಳೆ ಅವರದ್ದು ಎರರ್ ಆಯಿತು ಅಂತ ಅಂದ್ಕೊಳ್ಳಿ, ಬಲಿಯಾಗುವುದು ನಾವಲ್ವಾ?
ಹೌದು.
ಹಾಗಾಗಿ ನಮ್ಮ ಬಗೆಗಿನ ಜಾಗರೂಕತೆಯನ್ನು ನಾವು ಮಾಡಿಕೊಳ್ಳೋದು ಔಚಿತ್ಯ ಅಲ್ವೇ?
ಹ್ಮ್ ನಿಜ ನಿಜ ನಿಜ.
ಇದು ನನ್ನ ಉತ್ತರ ಅಂತ.